ಇಂದಿನ ವಿಷಯ, ಬಿಜಾಪುರ ನಗರದಲ್ಲಿ ನಿನ್ನಿನ ದಿವಸ ಒಂದು ಐತಿಹಾಸಿಕ, ಇಡೀ ರಾಜ್ಯಕ್ಕೆ ಒಂದು ಗೌರವ ತರುವಂಥ ಸಭೆ ನಡೀತು. ನಡೆದಾಡುವ ದೇವರನ್ನಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ನುಡಿನಮನ ಕಾರ್ಯಕ್ರಮ. ಆ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಒಂದು ಶೋಭೆ ತರುವಂಥ ಕಾರ್ಯಕ್ರಮ ಆಗಬೇಕಾಗಿತ್ತು. ಅದಕ್ಕೆ ಅದಕ್ಕೆ ತಕ್ಕಂತೆ ಒಂದು ಪ್ರಚಾರ ಸಿಗಬೇಕಾಗಿತ್ತು. ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಕೇಂದ್ರ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಶ್ರೀ ಪ್ರಲ್ಹಾದ್ ಜೋಶಿಯವರು ಆಗಮಿಸಿ ಕೇವಲ ಇಲ್ಲಿ ದ್ವೇಷದ ರಾಜಕಾರಣ, ಜಾತೀಯ ರಾಜಕಾರಣ ಮಾತುಗಳನ್ನು ಆಡುವರು. ಕಳೆದ 3 ದಿವಸದ ಹಿಂದೆ ಹುಬ್ಬಳ್ಳಿಯಲ್ಲಿ 31 ವರ್ಷಗಳ ಹಿಂದಿನ ಒಂದು ಬಾಬರಿ ಮಸೀದಿ ಧ್ವಂಸ ಮಾಡುವ ಗಲಾಟೆಯ ಸಂದರ್ಭದಲ್ಲಿ ಆದಂಥ ಒಂದು ಕೇಸಿನ ಆರೋಪಿಯಾದಂಥ ಶ್ರೀಕಾಂತ್ ಪೂಜಾರಿ ಅನ್ನೋನ್ನ ನ್ಯಾಯಾಲಯ ಜಾಮೀನು ರಹಿತ ಬಂಧನ ವಾರಂಟ್ ಹೊರಡಿಸಿದ ಮೇಲೆ ಪೊಲೀಸರು ಅವನನ್ನು ಅರೆಸ್ಟ್ ಮಾಡಿದ್ದಾರೆ. ಆ ವಿಷಯವನ್ನು ಇಟ್ಕೊಂಡು ಇವತ್ತು BJP ಇಡೀ ರಾಜ್ಯದಾದಂಥ ಕೋಮು ದ್ವೇಷವನ್ನು, ಕೋಮು ರಾಜಕಾರಣವನ್ನು ಮಾಡ್ತಾ ಇದೆ. ಆ ಸಂದರ್ಭದಲ್ಲಿ ಜೋಶಿ ಅವ್ರ ಬಾಯಿಂದ ಬಂದ ನುಡಿಮುತ್ತುಗಳು ಏನಂದ್ರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಇಲ್ಲಿ ಇಸ್ಲಾಮಿಕ್ ಸರ್ಕಾರ ಮಾಡ್ತಾ ಇದ್ದಾರೆ, ISI ಸರ್ಕಾರ ಮಾಡ್ತಾ ಇದ್ದಾರೆ, ಮೊಘಲರ ಆಡಳಿತ ಮಾಡ್ತಾ ಇದ್ದಾರೆ, ಟಿಪ್ಪು ಆಡಳಿತ ಮಾಡ್ತಾ ಇದ್ದಾರೆ, ಕೇವಲ ಮುಸ್ಲಿಮರ ಹೆಸರನ್ನು ನಡು ತಂದು ಸಿದ್ದರಾಮಯ್ಯನವರು ಹಿಂದೂಗಳನ್ನು ಅವಹೇಳನ ಮಾಡ್ತಿದ್ದಾರೆ, ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಇಂಥ ನೀಚ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರಲ್ಲಿ ಹೇಳಿದ್ರು.
Press breaking.
ಇದು ಏನು ತೋರಿಸ್ತದೆ? ನಮ್ಮ ದೇಶದ ಒಬ್ಬ ಗೌರವಾನ್ವಿತ ಸಂಸದೀಯ ಸಚಿವರು ಇಂಥ ಮಾತುಗಳನ್ನು ಆಡ್ತಾರೆ.
31 ವರ್ಷಗಳ ಹಳೆಯ ಕೇಸ್, ಒಂದು ಸಿಂಪಲ್ ಕೇಸ್ ಅದು, ನಾನ್ ಬೇಲೇಬಲ್ ವಾರಂಟ್ ಆಗಿದೆ. ಅದನ್ನು ರೀಕಾಲ್ ಮಾಡಿಸ್ಕೊಂಡ್ರೆ ಮುಗಿದು ಹೋಗ್ತದೆ ಅದು. ಅದನ್ನು ತಂದು ಇಲ್ಲಿ ರಾಜಕೀಯಕ್ಕೆ ತಳಕು ಹಾಕಿ ಇದನ್ನು ಪ್ರಚಾರ ಪಡಿಬೇಕು. ಈ ಸಂದರ್ಭದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಈ ಕಾರ್ಯಕ್ರಮದ ಯಶಸ್ಸನ್ನು ಅದರಲ್ಲಿ ಮುಚ್ಚಿ ಹೋಗ್ಬೇಕು, ಆ ಯಶಸ್ಸು ಪ್ರಚಾರ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರು ಇಂಟರ್ನಲ್ ಎಜೆಂಡಾ ಇಟ್ಕೊಂಡು ಅವರು ಈ ಕಾರ್ಯಕ್ರಮ ಮಾಡಿದರು, ಈ ಕಾರ್ಯ ಮಾಡಿದ್ರು ಅವರು. ನಾ ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಒಂದು ಕಡೆ RSS ನಾಯಕರುಗಳು ಇಡೀ ರಾಷ್ಟ್ರದಲ್ಲಿರುವ ಮುಸ್ಲಿಮರು ತಮ್ಮ ತಮ್ಮ ಮನೆಗಳಲ್ಲಿ ಸಹಿತ ಈ ಸಂದರ್ಭದಲ್ಲಿ ಶ್ರೀರಾಮನ ಹೆಸರನ್ನು ಜಪ ಮಾಡಬೇಕು ಅಂತೇಳಿ ಹೇಳ್ತಾರೆ. ಆದರೆ ಅದೇ RSS ಮತ್ತು BJP ನಾಯಕರು ಕೇವಲ ಮುಸ್ಲಿಮರ ಹೆಸರುಗಳನ್ನು, ಇಸ್ಲಾಮದ ಹೆಸರನ್ನು, ಪಾಕಿಸ್ತಾನ ಹೆಸರನ್ನು, ಮೊಘಲರ ಹೆಸರನ್ನು, ಟಿಪ್ಪು ಸುಲ್ತಾನ್ ಹೆಸರನ್ನು ಜಪ ಮಾಡ್ತಾ ಇದ್ದಾರೆ ಇವರು. RSS ನಾಯಕರುಗಳು ಮೊದಲು ಅವ್ರಿಗೆ ಹೇಳಬೇಕು, ನಿಮ್ಮ ಪಕ್ಷದವರಿಗೆ, ನಿಮ್ಮ ಸಂಘದವರಿಗೆ, ರಾಮನ ಹೆಸರನ್ನು ನೀವು ಜಪ ಮಾಡ್ರಪ್ಪ, ಮುಸ್ಲಿಮರ ಹೆಸರನ್ನು ಜಪ ಮಾಡೋದು ಬಿಡ್ರಿ ಅಂತ ಹೇಳಬೇಕು. ಇವರಿಗೆ 10 ವರ್ಷ ಕೇಂದ್ರದಲ್ಲಿ ಆಡಳಿತ ನಡೆಸುವಂಥ ಸರ್ಕಾರ, ಅದಕ್ಕಿಂತಲೂ ಮೊದಲ ನಡೆಸುವಂಥ ಸರ್ಕಾರಗಳಿಗೆ, ಪಕ್ಷಗಳಿಗೆ, ಸಂಘಟನೆಗಳಿಗೆ ಕೇವಲ ಮುಸ್ಲಿಮರು, ಮುಸ್ಲಿಮರು, ಪಾಕಿಸ್ತಾನ್, ಜಿಹಾದ್, ಲವ್ ಜಿಹಾದ್, ಆ ಜಿಹಾದ್, ಹಿಜಾಬ್ ಇಂಥವೇ ವಿಷಯಗಳೇ ಗುರುತದ ಇವರಿಗೆ. ಈ ರಾಷ್ಟ್ರದ, ಈ ರಾಜ್ಯದ ಹಿತದ ಯಾವುದೇ ಕೆಲಸಗಳು, ಸಾಮಾನ್ಯ ನಾಗರಿಕರ ಹಿತದ ಬಗ್ಗೆ ಇವರಿಗೆ ಅವಶ್ಯಕತೆನೇ ಇಲ್ಲ. ಇವರಿಗೆ ಕೇವಲ ಅದನ್ನೇ ರಾಜಕೀಯ ಮಾಡಿದ್ರು. 10 ವರ್ಷ ಆಡಳಿತ ನಡೆಸಿದಂಥ ಒಂದು ಪಕ್ಷಕ್ಕೆ ಹೇಳ್ಕೊಳ್ಳೋಂಥದ್ದು, ತಮ್ಮ ರಾಜಕೀಯ ಪ್ರಚಾರಕ್ಕೋಸ್ಕರ, ಚುನಾವಣಾ ಪ್ರಚಾರಕ್ಕೋಸ್ಕರ ಹೇಳ್ಕೊಳ್ಳೋಂಥದ್ದು ಯಾವುದೂ ಕೆಲಸಗಳು ಮಾಡೇ ಇಲ್ಲ ಇವರು. ಮಾಡಿದ್ರೆ ಅವನ್ನು ಹೇಳ್ತಿದ್ರು. ಈ ಸಂದರ್ಭದಲ್ಲಿ ಕೇವಲ ಮುಸ್ಲಿಮರ ಹೆಸರುಗಳನ್ನು ಹೇಳೋದು ತರ್ತಿರ್ಲಿಲ್ಲ. ಅಯೋಧ್ಯೆ ಘಟನೆಗೂ, ಅಯೋಧ್ಯೆ ಕಾರ್ಯಕ್ರಮಕ್ಕೂ, ಮುಸ್ಲಿಮರಿಗೂ, ಹುಬ್ಬಳ್ಳಿ ಒಂದು ಆರೋಪಿಯ ಬಂಧನಕ್ಕೂ ಮುಸ್ಲಿಮರಿಗೆ ಏನು ಸಂಬಂಧ? ಅದಕ್ಕೆ ಯಾಕೆ ತಳಕು ಹಾಕ್ತೀರಿ? ಕೇವಲ ನೀವು ರಾಜಕೀಯ ಮಾಡ್ತಾ ಇದ್ದೀರಿ ಇದರಲ್ಲಿ. ಇದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ.